ಸಾಮಾನ್ಯ ಜ್ಞಾನ. ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಯಶಸ್ವಿಯಾಗಿ ನಡೆಸಿದ ಬಲೂನ್ ಮಾದರಿಯ ಏರ್ಶಿಪ್ನ ಚೊಚ್ಚಲ ಪ್ರಯೋಗದ ಹೆಸರೇನು? ಉತ್ತರ: ಸ್ಟ್ರಾಟೋಸ್ಫಿಯರ್ ಏರ್ಶಿಪ್ ಪ್ಲಾಟ್ಫಾರ್ಮ್. ಡಿಆರ್ಡಿಒ ಈ ಏರ್ಶಿಪ್ನ ಚೊಚ್ಚಲ ಪ್ರಯೋಗವನ್ನು ಎಲ್ಲಿ ನಡೆಸಿತು? ಉತ್ತರ: ಮಧ್ಯಪ್ರದೇಶದ ಶಿಯೋಪುರ್ ಪರೀಕ್ಷಾ ಕೇಂದ್ರ. ಈ ಏರ್ಶಿಪ್ನ ಪ್ರಯೋಗವನ್ನು ಡಿಆರ್ಡಿಒ ಯಾವ ದಿನಾಂಕದಂದು ನಡೆಸಿತು? ಉತ್ತರ: ಎರಡು ಸಾವಿರದ ಇಪ್ಪತ್ತೈದು ಮೇ ಮೂರು. ಈ ಏರ್ಶಿಪ್ ಭೂಮಿಯಿಂದ ಸುಮಾರು ಎಷ್ಟು ಕಿಲೋಮೀಟರ್ ಎತ್ತರದಲ್ಲಿ ಗಡಿಯ ಮೇಲೆ ಕಣ್ಗಾವಲು ಇರಿಸಲು ಉದ್ದೇಶಿಸಲಾಗಿದೆ? ಉತ್ತರ: ಇಪ್ಪತ್ತು ಕಿಲೋಮೀಟರ್. ಈ ಏರ್ಶಿಪ್ ಭಾರತದ ಯಾವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ? ಉತ್ತರ: ವೀಕ್ಷಣೆ, ಗುಪ್ತಚರ, ಕಣ್ಗಾವಲು ಮತ್ತು ವಿಚಕ್ಷಣ ಸಾಮರ್ಥ್ಯ.